Swamiji के चरणों में नमस्कार करते हुए ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯರೇ, ಸೇರಿದಂಥ ಗೋಪ್ರೇಮಿಗಳೇ, ಪ್ರಕಾಶ್ ಅಣ್ಣ ತುಂಬ ವರ್ಷಗಳಿಂದ ನನ್ನ ಹತ್ರ ಹೇಳ್ತಾ ಇದ್ರು, ಒಂದು ಸಲ ನಮ್ಮ ಇಲ್ಲಿ ಬರಬೇಕು ನೀವು ಅಂತ ಹೇಳಿ. ಏನೋ ಕಾಲ ಕೂಡಿ ಬಂದಿರಲಿಲ್ಲ. ಯಾವುದೇ ಆಗಬೇಕು ಅಂತಾದರೆ ದೇವರ ಇಚ್ಛೆ ಬೇಕು. ಇವತ್ತು ಒಂದು ಒಳ್ಳೆ ದಿನದಲ್ಲಿ ನನಗೆ ಇಲ್ಲಿ ಬರುವ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ಪ್ರಕಾಶ್ ಅಣ್ಣನಿಗೂ ಹಾಗೂ ದೇವರಿಗೂ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನೀವು ಒಂದು ನೋಟಿಸ್ ಮಾಡಿರ್ಬೋದು, ಪ್ರಕಾಶ್ ಅಣ್ಣ ಇಲ್ಲಿ ಮಾತಾಡ್ತಿದ್ದಾಗ ಗೋಗಳೆಲ್ಲ ಜೋರಾಗಿ ಏನೋ ಕೂಗ್ತಾ ಇತ್ತು. ಇದರಲ್ಲಿ ಅವ್ರದ್ದು ಮತ್ತೆ ಆ ಗೋವಿದು ಸಂಬಂಧ ಏನು ಅಂತ ಹೇಳಿ ಗೊತ್ತಾಗ್ತದೆ. ನನ್ನ ಪ್ರಕಾರ ಎಲ್ಲ ಜನ್ಮಕ್ಕಿಂತ ಶ್ರೇಷ್ಠ ಜನ್ಮ ಇರೋದು ಗೋವಿನ ಜನ್ಮ. ಯಾಕೆಂದ್ರೆ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಕಾಲಕ್ಕೆ ಗೋವು ಎಲ್ಲರ ಮನದ ಮನೆಯ ಒಂದು ಲೈಫ್ ಲೈನ್ ಆಗಿತ್ತು. ಯಾಕೆಂದ್ರೆ ನನಗೆ ನನ್ನ ಅಜ್ಜಿ ಹೇಳಿದ ಮಾತು ನೆನಪಿದೆ. ಇವತ್ತು ಅವರಿಲ್ಲ, ಅವ್ರು ಇದ್ದಿದ್ರೆ ಅವ್ರು ನೈಂಟಿ ಪ್ಲಸ್ ಆಗ್ತಾ ಇತ್ತು. ಅವ್ರ ಕೈಯಲ್ಲಿ ಯಾವಾಗಲೂ ನಾಲ್ಕು ಬಳೆ ಇರ್ತಾ ಇತ್ತು. ಅವ್ರು ಹೇಳ್ತಾ ಇದ್ರು, ಎಂಕ್ ಮದ್ಮೆ ಅದು ಬಂದಾಗ ಅಂದು ಎನ್ನ ಅಮ್ಮೇರು ರಡ್ಡು ಪೆತ್ತೋನು ಮಾರ್ದು ನಾಲ್ಕು ಕಾಜಿ ಮಂತು ಕೊಡ್ತೀನಂತ. ಸಾಯುವರೆಗೆ ಆ ಬಳೆ ಅವರ ಕೈಯಲ್ಲಿತ್ತು. ಇನ್ನೊಬ್ರು ನಮ್ಮ ಫ್ರೆಂಡ್ ಇದ್ದಾರೆ, ಅವ್ರು ಯಾವಾಗಲೂ ಹೇಳಲಿಕ್ಕಿದೆ, ಎನ್ನ ಅಪ್ಪೆ ಎಂಕ್ಲೇನು ಪೆತ್ತ ಬೊರಿದು ಆಯ್ತಾ ಪೇರಿಡ್ದು ಎಂಕಲ ವಿದ್ಯಾಭ್ಯಾಸ ಮಂತಿದ್ದೀನಿ, ಎಂಕಲ್ ಕಾಲೇಜ್ ಪೋತೀನಿ ಆ ಪೇರಿಡ್ದ ಹತ್ರ ಅಂತ. ಸಿ ಇದು ಈ ಗೋ ಏನಿದೆ ಇದು ಎಲ್ಲರೂ ನಮ್ಮ ಇವಾಗ ನಮ್ಮ ಮಾಡರ್ನೈಸ್ ಆಗಿದ್ದೇವೆ, ನಮ್ದೆಲ್ಲ ಜಾಗಗಳನ್ನು ಕಿತ್ಕೊಂಡಿದ್ದಾರೆ, ಎಲ್ಲ ಇಂಡಸ್ಟ್ರೀಸ್ ಬಂದಿದೆ. ಹಾಗಾಗಿ ನಮಗೆ ಆ ಗೋವಿನ ಮಹತ್ವ ಗೊತ್ತಿಲ್ಲ. ಮತ್ತು ಹೆಣ್ಣು ಮಕ್ಕಳಿಗೆ ಮತ್ತು ಗೋವಿಗೆ ಒಂದು ತುಂಬ ಹತ್ತಿರವಾದ ಸಂಬಂಧ ಇದೆ. ಎಲ್ಲ ಪ್ರಾಣಿಗಳು ಅದು ಎರಡು ತಿಂಗಳು, ಮೂರು ತಿಂಗಳು, ಐದು ತಿಂಗಳು ಆ ರೀತಿ ಅದು ಹೆರಿಗೆ ಆಗ್ತದೆ ಅದಕ್ಕೆ. ಆದರೆ ಗೋವು ಮತ್ತು ಒಂದು ಹೆಣ್ಣಿಗೆ ಒಂಬತ್ತು ತಿಂಗಳು ಅದರ ಮಗುವನ್ನು ಅವರ ಹೊಟ್ಟೆಯಲ್ಲಿ ಇಟ್ಕೊಂಡು ಸೇಮ್ ಹೆಣ್ಣು ಮಕ್ಕಳು ಯಾವ ರೀತಿ ಇರ್ತಾರೆ ಅದೇ ರೀತಿ ಒಂದು ಗೋವಿನ ಒಂದು ಚರಿತ್ರೆ ಇರುವಂಥದ್ದು. ನನ್ನ ಹತ್ರ ಎರಡು ಹಸು ಇದೆ. ನಾನು ಇಲ್ಲಿ ನೋಡಿ ಭಯ ಆಯಿತು ನನಗೆ, ಪ್ರಕಾಶ್ ಅಣ್ಣ ಯಾವ ರೀತಿ ಇಷ್ಟು ಸಾಕ್ತಾರೆ, ಹೇಗೆ ಸಾಕ್ತಾರೆ ಅಂತ ಹೇಳಿ. ನನ್ನ ಹತ್ರ ಬರೀ ಎರಡು ಹಸು ಇದೆ. ನಾನು ಒಂದ್ಸಲ ಒಂದು ಹೋದ ತಿಂಗಳು ಬೆಂಗಳೂರಲ್ಲಿದ್ದೆ. ನನ್ನ ಒಂದು ದನಕ್ಕೆ ಅದು ಏನೋ ಲೇಬರ್ ಪೇನ್ ಬಂತು. ಲೇಬರ್ ಪೇನ್ ಬಂದಾಗ ನನಗೆ ಆ ಎರಡು ಗಂಟೆ ಆರರಿಂದ ಎಂಟು ನನಗೆ ಎಷ್ಟು ಬೇಜಾರಾಗಿದೆ ಅಂದರೆ ನಾನೇ ಒಂದು ಥರ್ಡ್ ಡೆಲಿವರಿ ಆಗುವಷ್ಟು ನೋವು ನನಗೆ ಆಯಿತು. ಬಟ್ ಫೈನಲಿ ಆ ಆ ಕರು ಏನಿದೆ ಅದು ಸತ್ತೋಯ್ತು. ಆದರೆ ಸತ್ತೋದ ಮೇಲೂ ಆ ತಾಯಿ ಮನಸ್ಸು ಯಾವ ರೀತಿ ಇರ್ಬೋದು ಅಂತ ಹೇಳಿ ಅದನ್ನು ಯೋಚಿಸ್ಕೊಂಡು ನನಗೆ ನನ್ನ ಮಗುವೇ ಕಳ್ಕೊಂಡಷ್ಟು ನೋವು ನನಗೆ ಆಯಿತು. ಹಾಗಿರುವಾಗ ನನಗೆ ಇಲ್ಲಿ ನೋಡುವಾಗ ಎಂಟುನೂರು ಹಸು ಅಂದರೆ ಅದೇನೋ ಅಷ್ಟು ಸುಲಭದ ವಿಷಯ ಅಲ್ಲ.
ನಾನು ನಿಮಗೆ ಯಾವತ್ತೂ ಚಿರಋಣಿ. ಇನ್ನೊಬ್ರು ನನ್ನ ಫ್ರೆಂಡ್ ಇದ್ದಾರೆ, ಅವರು ಒಂದು ಗ- ಗೋ ಸಾಕಣೆ ಮಾಡ್ತಾ ಇದ್ದಾರೆ, ಒಂದು ಫಾರ್ಮ್ ಮಾಡ್ಕೊಂಡಿದ್ದಾರೆ. ಅವರು ಒಂದು ಯೂನಿಕ್ ಡಿಸೀಸಲ್ಲಿ ಬಳಲ್ ಬಳಲ್ತಾ ಇದ್ದಾರೆ. ಯೂನಿಕ್ ಡಿಸೀಸ್, ಅದು ಲಕ್ಷಕ್ಕೆ ಒಬ್ಬನಿಗೆ ಆ ಡಿಸೀಸ್ ಬರುವಂಥದ್ದು, ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಅವರು ಬದುಕೊಂಡು ಓಡಾಡ್ಕೊಂಡು ಸರಿಯಾಗಿ ನಾರ್ಮಲ್ ಆಗಿದ್ದಾರೆ. ಸೊ ನಾನು ಮೊನ್ನೆ ಒಂದಿನ ಹೀಗೆ ಮಾತಾಡ್ತಿದ್ದಾಗ ಅವ್ರ ಹತ್ರ ಕೇಳಿದೆ, how can how how is it possible ಅಂತ. ಅವ್ರು ಹೇಳಿದ್ರು, it's a miracle. ಯಾಕೆಂದ್ರೆ ನಾನು ತುಂಬ ಗೋವಿನ ಸೇವೆಗಳನ್ನು ಮಾಡ್ತೇನೆ. ಅವರು ಯಾವುದು ಅಲ್ಲಿ ಗಂಡು ಕರು ಆದರೂ ಅವ್ರು ಹೊರಗೆಲ್ಲ ಕೊಡಲ್ಲ, ಅಲ್ಲೇ ಇಟ್ಕೊಂಡು ಅದನ್ನು ಸಾಕ್ತಾ ಇದ್ದಾರೆ. ಸೊ ಹೀಗಿರುವಾಗ ಪ್ರಕಾಶ್ ಅಣ್ಣ, ನಿಮಗೆ ನೀವು ಏನು ಹೋರಾಟ ಮಾಡಿದ್ದೀರಿ ನಾವೆಲ್ಲ ನೋಡಿದ್ದೇವೆ, ಇಡೀ ಜಿಲ್ಲೆ ನೋಡಿದ್ವಿ. ಒನ್ ಮ್ಯಾನ್ ಆರ್ಮಿ ನಿಮ್ಮದು, ಒನ್ ಮ್ಯಾನ್ ಆರ್ಮಿ ಒಟ್ಟಿಗೆ ಈ ಗೋವುಗಳು ಯಾರು ನಿಮಗೆ ಸಪೋರ್ಟ್ ಮಾಡಲಿಲ್ಲ ಆ ಸಂದರ್ಭದಲ್ಲಿ. ಅಲ್ಪ ಸ್ವಲ್ಪ ಜನ ನಿಮಗೆ ಬೆಂಬಲಕ್ಕೆ ನಿಂತಿದ್ರು, ಬಿಟ್ರೆ ಹೋರಾಟ ಮಾಡಿದ್ದು ನೀವೇ. ಸೊ ನಿಮಗೆ ಒಂದು ದೊಡ್ಡ ನಮನ. ನಾನು ನಿಮಗೆ ಈ ವೇದಿಕೆಯಲ್ಲಿ ನಾನು ಹೇಳಿದ್ದನ್ನು ನಾನು ಖಂಡಿತವಾಗಿ ಮಾಡಿ ತೋರಿಸ್ತೇನೆ. ನಿಮಗೆ ನನ್ನಿಂದ ಏನು ಸಹಕಾರ ಬೇಕು, ನಾನು ಖಂಡಿತವಾಗಿ ನಿಮ್ಮ ಜೊತೆ ಇದ್ದೇನೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಎಂಟುನೂರು ಗೋವುಗಳಿಗೆ ಒಬ್ಬೊಬ್ರು ಒಂದು ಇಪ್ಪತ್ತೈದು ಸಾವಿರ ಸ್ಪಾನ್ಸರ್ ಮಾಡಿದ್ರು ಒಂದು ದೊಡ್ಡ ಮೊತ್ತ ಆಗ್ತದೆ. ಇಲ್ಲಿ ತುಂಬ ವೈಭವವಾಗಿ ನಾವು ಮಾಡ್ಬೋದು. ಜಸ್ಟ್ ಟ್ವೆಂಟಿ ಫೈವ್ ಥೌಸಂಡ್ ಒಬ್ಬೊಬ್ರು ಕೊಡುವುದಾದ್ರೆ ನಾನು ಒಂದು ದೊಡ್ಡ ಅಮೌಂಟ್ ನಾನು ಕೊಡ್ತೇನೆ, ನಾನು ನಿಮಗೆ ದೊಡ್ಡ ಕಲೆಕ್ಷನು ಮಾಡಿ ಕೊಡ್ತೇನೆ. ಸೊ ಒಬ್ಬರೊಬ್ರು ಅಡಾಪ್ಟ್ ಮಾಡಬೇಕು ಒಂದೊಂದು ಗೋವುಗಳನ್ನು. ಸೊ ನಮ್ಮ ಲೈಫ್ ಟೈಮಲ್ಲಿ ನಾವೊಂದು ಇಪ್ಪತ್ತೈದು ಸಾವಿರ ಕೊಟ್ಟು ಒಂದು ಗೋವನ್ನು ಅಡಾಪ್ಟ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಇಲ್ಲಿ ನಿಮಗೆ ನಮ್ಗೆ ಗೊತ್ತಿದೆ, ನಿಮ್ಮ ಆರ್ಥಿಕವಾಗಿ ನಿಮಗೆ ಇಷ್ಟೆಲ್ಲ ಮಾಡ್ಕೊಳ್ಳಿಕ್ಕೆ, ಒಂದು ಮಗುವನ್ನು ಸಾಕ್ಲಿಕ್ಕೆ ಕಷ್ಟ ಇದೆ ಈ ಕಾಲದಲ್ಲಿ, ಒಂದು ಮಗುವಿಗೆ ನೋಡ್ಕೊಳ್ಳಿಕ್ಕೆ ಕಷ್ಟ ಇದೆ. ಈ ಗೋವುಗಳು ಏನಿದೆ ಅವುಗಳು ಮಗುಕ್ಕಿಂತ ಮೇಲು, ಯಾಕೆಂದ್ರೆ ಬಾಯಿ ಬರುದಿಲ್ಲ, ಏನು ಹೇಳಲಿಕ್ಕೆ ಆಗುದಿಲ್ಲ, ಸಹಿಸ್ಕೊಂಡಿರ್ತವೆ. ಆದ್ರೆ ಇಲ್ಲಿ ಬಂದು ನೋಡಿದ ಮೇಲೆ ಪ್ರಕಾಶ್ ಅಣ್ಣ ಮಿತಿ ಮೀರಿ, ಅವರ ಶಕ್ತಿ ಮೀರಿ ಇಷ್ಟೆಲ್ಲ ಮಾಡಿದ್ದಾರೆ. ಅದಕ್ಕೆ ನಾನು ಎಷ್ಟು ಹೇಳಿದ್ರು ಸಾಲದು. ನೀವು ನಿಮ್ಮ ಪ್ರಾಜೆಕ್ಟ್ ಏನ್ ಮಾಡಿದೀರಾ, ನೀವು ಯಾವತ್ತೂ ನನ್ನ ಹತ್ರ ನಿಂತು ಕೇಳಿಸ್ಬೋದು, ನೀವು ಆ ದಿನ ಈ ರೀತಿ ಹೇಳಿದಿರಿ, ಮಾಡಿ ಕೊಡ್ಲಿಲ್ಲ ಅಂತ ಹೇಳಿ. ನಾನು ಕಡಿಮೆಯಲ್ಲಿ ನೂರೈವತ್ತು ಜನರನ್ನು ಇಪ್ಪತ್ತೈದು ಸಾವಿರ ನಿಮ್ಮ ಒಂದೊಂದು ಗೋವಿಗೆ ಸ್ಪಾನ್ಸರ್ ಮಾಡುವಷ್ಟು ನಾನು ಮಾಡಿಕೊಡ್ತೇನೆ. ಇದು ಈವಾಗ ಇರುವಷ್ಟು ಶಕ್ತಿ. ದೇವರು ನನಗೆ ಅದಕ್ಕಿಂತ ಜಾಸ್ತಿ ಶಕ್ತಿ ಕೊಟ್ಟರೆ ಖಂಡಿತವಾಗಿ ನಾನು ಅದನ್ನು ಮಾಡ್ತೇನೆ, ಮಾಡಬಹುದು ಅಂತ ಹೇಳುವ ಭರವಸೆ ನನ್ನಲ್ಲಿದೆ. ಈ ಸುಂದರವಾದ ವೇದಿಕೆಯಲ್ಲಿ ನನಗೆ ಒಂದು ಅವಕಾಶ ಮಾಡಿ ಕೊಟ್ಟಕ್ಕೆ, ಈ ವರ್ಷ ಇನ್ನೇನು ತೊಂದರೆ ಇಲ್ಲ, ಇನ್ನು ಫುಲ್ ನನಗೆ ಪುಣ್ಯ ಪುಣ್ಯ ಸಿಕ್ಕಾಗಿದೆ ಪ್ರಕಾಶ್ ಅಣ್ಣನ ದಯೆಯಿಂದ. ಯಾಕೆಂದ್ರೆ ಯಾವಾಗಲೂ ಒಂದೆರಡು ಗೋವುಗಳನ್ನು ಇಟ್ಕೊಂಡು ನಾವು ಪೂಜೆ ಮಾಡ್ತಾ ಇದ್ವಿ. ಇವತ್ತು ಇವರ ಮುಖಾಂತರ ನಮಗೂ ಗೋವಿನ ಒಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಆಗಿದೆ. ಅದಕ್ಕೆ ಎಲ್ಲರಿಗೂ ನಾನು ಧನ್ಯವಾದಿಸ್ತೇನೆ.